ಎಲ್ರಿಗೂ ನಮಸ್ಕಾರ, welcome to my blog. ಅಮ್ಮ ಎದ್ದು ಮಾರ್ನಿಂಗೇ ಎದ್ದು ಬಾಗಿಲೆಲ್ಲ ತೊಳಿತಾ ಇದ್ದಾರೆ. ಆ್ಯಕ್ಚುಲಿ ಈ ಕೆಲಸ ಮಾಲೆ ಹಾಕಿರೋದ್ರಿಂದ ನಾನು ಮಾಡಬೇಕು, ಬಟ್ ಬ್ಯಾಡ್ ಲಕ್ ಇನ್ನೂ ಕ್ಯೂರ್ ಆಗಿಲ್ಲ ನನ್ನ ಕಾಲು. ಹಾಗಾಗಿ ಅಮ್ಮನೆಲ್ಲ ನಾರ್ಮಲಿ ಅಮ್ಮನೇ ಮಾಡೋದು. ಸೊ ಅಮ್ಮ ಮಾಡ್ತಿದ್ದಾರೆ. ಆ್ಯಂಡ್ ಇದು ಬಾಲ್ಕನಿ ನಮ್ಮದು. ಬಾಲ್ಕನಿಲಿ ಈ ಥರ ಗಿಡಗಳನ್ನ ಹಾಕಿದ್ದಾರೆ. ಇವತ್ತು ಏನು ಸ್ಪೆಷಲ್ ಅಂದರೆ ನಮ್ಮ ಮನೆಗೆ ಒಂದೊಳ್ಳೆ ಗೆಸ್ಟ್ ಬಂದಿದ್ದಾರೆ. ನನ್ನ ಮಗನ favourite. Welcome to my house. And ಇದು ಏನಂತಂದರೆ ನನ್ನ ಮಗ ಮುಟ್ಟಲ್ಲ, ಆದರೆ ಕೋಳಿ ಪಿಳ್ಳೆ ಬೇಕು ಅಂತ ಹಠ ಮಾಡಿ ತರಿಸ್ಕೊಂಡ ಪಾಪ. ಒಂದೇ ಒಂದು ತಂದಿದ್ರು. ಆ್ಯಂಡ್ ನನ್ನ ಸಿಸ್ಟರು ಕೂಡ ಇಲ್ಲಿ ಪೂಜೆಗೆ ಇವತ್ತಿನ ಏಳನೇ ದಿನದ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದಾಳೆ. ಆ್ಯಂಡ್ ನನ್ನ ಮಗನ ಸ್ಕೂಲ್ದು ಬ್ಲೂ ಡೇ ಇಟ್ಕೊಂಡಿದ್ರು ಇವತ್ತು. ಹಾಗಾಗಿ ವೀಡಿಯೋ ಮಾಡ್ಕೋತಾ ಇದ್ದಿದ್ದಕ್ಕೆ ಅವ್ರ ಮ್ಯಾಮು ಕೂಡ ಥಮ್ಸ್ ಅಪ್ ಕೊಟ್ಟು ಸಪೋರ್ಟ್ ಮಾಡಿದ್ರು, ವೀಡಿಯೋಗೆ ಪೋಸ್ ಕೂಡ ಕೊಟ್ಟರು. ಆ್ಯಂಡ್ ಈ ಸ್ಕೂಲಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟಿವಿಟೀಸ್ ಮಾಡ್ತಾರೆ, ಟಾಮ್ ಆ್ಯಂಡ್ ಜೆರಿ ಕಿಡ್ಸ್ ಅಂತ. ಆ್ಯಂಡ್ ಮಕ್ಕಳಿಗೆ ಆ್ಯಕ್ಟಿವ್ನೆಸ್ನ ತರಿಸ್ತಾರೆ, ಅದೊಂದು ಖುಷಿ ಆಯಿತು ನನಗೆ. ಆ್ಯಂಡ್ ಅವರು ಕೂಡ ಸಂಜೆ ಪೂಜೆ ಎಲ್ಲ ಮುಗಿಸಿ ಸೇವಾರ್ಥಕ್ಕೆ ಚಪಾತಿ ಮತ್ತು ಪನ್ನೀರ್ ಮಾಡಿದರು ಅವರೇ. ಆ್ಯಂಡ್ ನನಗಂತೂ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಆಗಲಿಲ್ಲ, ಯಾಕಂದರೆ ಕಾಲು ಅಷ್ಟು ಪೇಯ್ನ್ ಆಗ್ತಿದೆ. ಕಾಲು ಫೋಲ್ಡ್ ಮಾಡಿಟ್ಕೊಂಡಾಗ ಏನೂ ಪೇನ್ ಆಗಲ್ಲ, ನನ್ನ ಬಾಡಿ ವೇಟ್ನ ಕಾಲ ಮೇಲೆ ಕೊಟ್ಟರೆ ತುಂಬ ಪೇನ್ ಆಗ್ತಿದೆ. ಜುವ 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 ಅನ್ನುತ್ತೆ, ಒಣಗ್ದಂಗೆ ಅನಿಸುತ್ತೆ, ಇದ್ದಕ್ಕಿದ್ದಂಗೆ ಊದುತ್ತೆ, ಮತ್ತು ಹಾಗೆ ಸಣ್ಣ ಕಾಲು ಹಾಗೆ ಸಣ್ಣ ಆಗಿಬಿಡುತ್ತೆ. I don't know what happen. And ಮತ್ತೆ ಹೋಗಿ ಇಂಜೆಕ್ಷನ್ ಕೂಡ ಹಾಕ್ಸ್ಕೊಂಡು ಬಂದೆ ಡಾಕ್ಟ್ರ್ ಹತ್ರ. ಡಾಕ್ಟ್ರು ಟ್ಯಾಬ್ಲೆಟ್ಸ್ನ ಚೇಂಜ್ ಮಾಡಿ ಆ್ಯಂಡ್ ಮತ್ತೆ ಹಾಗೆ ಇದ್ದರೆ ಇನ್ನು 5 ಡೇಸ್ ಒಳಗಡೆ ಶುಗರ್ ಟೆಸ್ಟ್ ಮಾಡಿಸಿ ನೋಡೋಣ ಒಂದು ಸಲ, ಆಮೇಲೆ ಸ್ಕ್ಯಾನ್ ಕೂಡ ಮಾಡಿಸೋಣ ಅಂತ ಹೇಳಿದ್ದಾರೆ. So I don't know what happening. Cure ಆಗಲಿ ಅಂತ ನಾನು ಇದು ಮಾಡ್ಕೊಳ್ತಾ ಇದ್ದೀನಿ ಆದಷ್ಟು ಬೇಗ. ಆ್ಯಂಡ್ ಯಾರ್ಯಾರು ಬೇಗ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗುವ, ಬಾಯ್.